ಬಂಡಾಯದಲ್ಲಿ ರೈತರ ತ್ಯಾಗಕ್ಕೆ ಈಡೇರಿಲ್ಲ ಭರವಸೆ. ಈ ದೇಶದಲ್ಲಿ ರೈತರ ಚಳುವಳಿಗೆ ಪ್ರೇರಣೆಯಾಗಿ ನಿಲ್ಲುವಂತಹ ಹೋರಾಟದ ಸ್ಥಳವೆಂದರೆ ನವಲಗುಂದ, ನರಗುಂದ. ಇಲ್ಲಿ ನಡೆದ ರೈತರ ಚಳುವಳಿಗಳು ರಾಜ್ಯದಾದ್ಯಂತ ರೈತ ಸಂಘ ಕಟ್ಟಲು ಪ್ರೇರೇಪಣೆಯಾಗಿದ್ದು, ಸದ್ಯ ಈ ಭಾಗದಲ್ಲಿ ನಡೆಯುತ್ತಿರುವ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಕಿಚ್ಚು ರಾಷ್ಟ್ರ ರಾಜಧಾನಿಯವರೆಗೆ ಹಬ್ಬಿದ್ದು, ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ಯೋಜನೆ ಜಾರಿಯಾಗಿಲ್ಲ ಎಂದು ಉತ್ತರ ಕರ್ನಾಟಕ ಪರಿವರ್ತನಾ ಸಮುದಾಯದ ಅಧ್ಯಕ್ಷ ಮಾಬುಸಾಬ್ ಯರಗುಪ್ಪಿ ಆಕ್ರೋಶ ವ್ಯಕ್ತಪಡಿಸಿದರು. ನವಲಗುಂದ ನರಗುಂದ ಬಂಡಾಯದಲ್ಲಿ ಹುತಾತ್ಮರಾದ ರೈತ ಬಸಪ್ಪ ಲಕ್ಕುಂಡಿ ಅವರ ವೀರಗಲ್ಲಿನ ಸ್ಮಾರಕಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, 1980ರಲ್ಲಿ ನೀರಿನ ಕರದ ವಿರುದ್ಧ ಹೋರಾಟವಾದರೆ ಇಂದು ಮಹದಾಯಿ ನೀರಿಗಾಗಿ ನಿರಂತರ ಹೋರಾಟ ನಡೆಯುತ್ತಿದ್ರು ಇಲ್ಲಿವರೆಗೂ ಆ ಯೋಜನೆಗೆ ತಾರ್ಕಿಕ ಅಂತ್ಯವಾಗದಿರುವುದು ಈ ಭಾಗದ ರಾಜಕಾರಣಿಗಳ ಬೇಜವಾಬ್ದಾರಿತನವನ್ನ ಎತ್ತಿ ತೋರಿಸುತ್ತದೆ ಎಂದು ಬೇಸರ ವ್ಯಕ್ತಪಡಿಸಿದರು. ರೈತ ಮುಖಂಡ ಮಲ್ಲಿಕಾರ್ಜುನ ಸ್ವಾಮಿ ಮಠಪತಿ ಮಾತನಾಡಿ, 4 ದಶಕಗಳ ಹೋರಾಟ ನ್ಯಾಯ ಸಿಗಬೇಕಾದ್ರೆ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆ ಜಾರಿಯಾಗಲೇಬೇಕು. ರಾಜಕಾರಣಿಗಳು ರೈತರ ಹೆಸರು ಕೇಳಿಕೊಂಡು ಅಧಿಕಾರ ಅನುಭವಿಸುತ್ತಿದ್ದಾರೆ. ಆದರೆ ರೈತರ ಸಮಸ್ಯೆಗಳನ್ನ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಯಾರೂ ಮಾಡಿಲ್ಲ. ಭ್ರಷ್ಟ ರಾಜಕಾರಣಿಗಳ ಆಟಕ್ಕೆ ಇಲ್ಲಿಯವರೆಗೆ ನಮ್ಮ ಪಾಲಿನ ಮಹದಾಯಿ ಹಾಗೂ ಕಳಸಾ ಬಂಡೂರಿ ನೀರು ಈ ಭಾಗದಲ್ಲಿ ಹರಿದಿಲ್ಲ ಎಂದರು. ರಿಯಾಜ್ ಅಹಮದ್ ನಾಶಿಪುಡಿ ಮಾತನಾಡಿ, ನಾಡಿಗೆಲ್ಲ ಅನ್ನವನ್ನ ಹಾಕುವಂತಹ ರೈತರ ಜ್ವಲಂತ ಸಮಸ್ಯೆಗಳಾದ ಬೆಳೆ ಹಾನಿ, ಬೆಳೆ ವಿಮಾ, ಬರ ಪರಿಹಾರ, ಮುಖ್ಯವಾಗಿ ಕಳಸಾ ಬಂಡೂರಿ ಹಾಗೂ ಮಹದಾಯಿ ಯೋಜನೆ ಜಾರಿಯಾಗದಿರುವುದು ಸರ್ಕಾರದ ನಿರ್ಲಕ್ಷ್ಯತನ ಎತ್ತಿ ತೋರಿಸುತ್ತದೆ. ಹುತಾತ್ಮ ದಿನದಂದು ರೈತರ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ಹೋಗುವುದು ಅಷ್ಟೇ ಅಲ್ಲ, ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ರಾಜಕಾರಣಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಶಿವಲಿಂಗಯ್ಯ ಹಿರೇಮಠ, ಕರಿಯಪ್ಪ ಹರ್ಲಿ, ರಾಜು ಗದಗಿನ, ರವಿ ತೋಟದ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rajya Sabha Shirkol, NKS TV4 news, Navalgund.
ರೈತರ ಹೋರಾಟಕ್ಕೆ ಏನೇ ಬರಲಿ. 1980 ಜುಲೈ 21 ಬಸಪ್ಪ ಲಕ್ಕುಂಡಿ ಯರಪ್ಪ ಕಡ್ಲಿಕೊಪ್ಪರವರ 44ನೇ ವರ್ಷದ ಏನು ಹುತಾತ್ಮರನ್ನ ನಮನ ಸಲ್ಲಿಸಕ ನಾವು ಬಂದೇವಿ. ಇವತ್ತು 44 ವರ್ಷ ಕಳೆದಷ್ಟೇ, ಆದ್ರೆ ಈ ಭಾಗದ ರೈತರ ಜ್ವಲಂತ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಇವತ್ತ ಮಹದಾಯಿ ಕಳಸಾ ಬಂಡೂರಿ ಹೋರಾಟದಲ್ಲಿ ಅನೇಕ ಎಲ್ಲ ಪಕ್ಷಗಳು, ಇವತ್ತೇನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳು ರಾಜಕೀಯ ಮಾಡಿ ಜನಪ್ರತಿನಿಧಿಗಳಾಗ್ಯಾರ, ಶಾಸಕರಾಗ್ಯಾರ, ಸಂಸದರಾಗ್ಯಾರ, ಮುಖ್ಯಮಂತ್ರಿ ಆಗ್ಯಾರ. ಆದ್ರೂ ಕೂಡ ಇವತ್ತಿನವರೆಗೂ ನಮಗೆ ಬರಬೇಕಾಗಿರುವಂತಹ ಮಹದಾಯಿ ಹನಿಯ ಒಂದು ನೀರನ್ನು ಕೂಡ ಕೊಡದಂತಹ ಭ್ರಷ್ಟ ರಾಜಕಾರಣಿಗಳನ್ನ ನಾವು ಇವತ್ತು ನೋಡ್ತಾ ಇದೀವಿ. ಹಾಗಾಗಿ ಏನು 1980 ಬೆಟರ್ಮೆಂಟ್ ಲೆವಿ ನೀರಿನ ಕರದ ವಿರುದ್ಧ ನಮ್ಮ ನವಲಗುಂದ ನರಗುಂದ ಬಂಡಾಯದ ರೈತರು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಏನು ಪೊಲೀಸರ ಗುಂಡಿಗೆ ಬಲಿಯಾಗಿ ರೈತರು ಸಾವನ್ನಪ್ಪಿದ್ರು.
ಅವತ್ತು 1980ರಲ್ಲಿ ಇರ್ತಕ್ಕಂತಹ ಗುಂಡೂರಾವ್ ಸರ್ಕಾರ ಏನು ರೈತರ ಮೇಲೆ ಗೋಲಿಬಾರ್ ಮಾಡಿಸ್ತು, ಆ ಸರ್ಕಾರ ನಂತರ ಬರ್ತಕ್ಕಂತಹ ಚುನಾವಣೆಯಲ್ಲಿ ಸೋಲ್ತು. ಇವತ್ತು ರೈತರ ಮೇಲೆ ಹಾವೇರಿಯಲ್ಲಿ ಗೊಬ್ಬರಕ್ಕಾಗಿ ರೈತರು ಹೋರಾಟ ಮಾಡಬೇಕಾದಾಗ ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಅವ್ರ ಮೇಲೆ ಗೋಲಿಬಾರ್ ಮಾಡ್ತು. ಮುಂದಿನ ಚುನಾವಣೆಯಲ್ಲಿ ಮಾನ್ಯ ಯಡಿಯೂರಪ್ಪನವರು ಸರ್ಕಾರ ಹೋಯ್ತು. ಹಾಗಾಗಿ ರೈತರನ್ನ ಎದುರು ಹಾಕೊಂಡು ಯಾವ ಸರ್ಕಾರನೂ ಉಳಿದಿಲ್ಲ. ಇವತ್ತು ರೈತ ಕುಲ ಇವತ್ತು ಬೆಳೆ ಹಾನಿ ಆಗಿರ್ಬೋದು, ಬೆಳೆ ವಿಮೆ ಆಗಿರಬಹುದು, ನೂರಾರು ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇವತ್ತು ರಾಜಕಾರಣಿಗಳು ಬರ್ತಾರ, ಮಾಲಿ ಹಾಕಿ ಹೋಗ್ತಾರ, ಆದ್ರೆ ಇಲ್ಲಿರ್ತಕ್ಕಂತಹ ರೈತ ಕುಲದ ಸಮಸ್ಯೆಗಳನ್ನ ಯಾರೂ ಕೂಡ ಅರ್ಥ ಮಾಡ್ಕೊತಾ ಇಲ್ಲ. ಹಾಗಾಗಿ ಈ ಮಹದಾಯಿ ಹಾಗೂ ನಮ್ಮ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡ್ತೀವಿ, ಈ ಭಾಗದಲ್ಲಿ ಮಲಪ್ರಭೆಗೆ ಮಹದಾಯಿ ನೀರು ಕೊಡಲೇಬೇಕು ಹಾಗೂ ರೈತರ ಬೆಳೆ ವಿಮಾ, ಬೆಳೆ ಹಾನಿ, ಬರ ಪರಿಹಾರಗಳನ್ನ ಕೊಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ. ಬೋಲೋ ಭಾರತ್ ಮಾತಾ ಕಿ! ಏನೇ ಬರಲಿ, ಮಹದಾಯಿ ಹಾಗೂ ಕಳಸಾ.